ಹಾಯ್ ಹಲೋ ನಮಸ್ಕಾರ, welcome to my channel ನಮ್ಮ ಯಾತ್ರೆ ವಿತ್ ವಿಜಿ. ಇವತ್ತು ಬೆಂಗಳೂರಲ್ಲಿ ಬೋರ್ ಹೊಡಿತಾ ಇತ್ತು. ಸೊ ಸಣ್ಣದಾಗಿ ಒಂದು ಟ್ರಿಪ್ ಹೋಗೋಣ ಅನಿಸಿ ನಾನು ನನ್ನ ಫ್ರೆಂಡ್ಸು ಇವತ್ತಿನ ಸ್ಪಾಟಿಗೆ ಹೋಗ್ತಾ ಇದ್ವಿ. ಇವತ್ತಿನ ಸ್ಪಾಟ್ ಬಂದು Manchanabele Dam. ಮನೇಲೆಲ್ಲ ಬೇಜಾರಾಗ್ತಾ ಇದ್ರು, ಭಾನುವಾರ ಕಣೋ ಹೋಗೋಣ ಅಂತಿದ್ರು. ಸೊ ಅದಕ್ಕೆ ನಿನ್ನೆ ನೈಟ್ ಡಿಸೈಡ್ ಮಾಡಿ ಇವತ್ತು Manchanabele Dam ಗೆ ಹೋಗ್ತಾ ಇದ್ವಿ. ಒಂದು ಸ್ವಲ್ಪ ಸುಮ್ಮನೆ ಬೆಂಗಳೂರಿಂದ ಔಟ್ಸ್ಕರ್ಟ್ಸ್ಗೆ ಹೋಗ್ಬಿಟ್ಟು ಬರೋಣ ಅಂತ. ಯಾಕೆ ಅನ್ನೋ ಈ ಟ್ರಾಫಿಕ್ಕಿಂದ ಸ್ವಲ್ಪ ಒಂದು ಎರಡು ದಿನನಾದ್ರು ಆಚೆ ಇದ್ದರೆ ನಮಗೂ ಒಳ್ಳೇದು ಅಂತ ಅಷ್ಟೇ. ಸೊ ಇವಾಗ ನಾವು ಮನೆ ಬಿಟ್ಟು ಸುಂಕದಕಟ್ಟೆ, ನಮ್ಮ ಲಗ್ಗೆರೆ ಏರಿಯಾದಿಂದ ಒಂದು ನಾಲ್ಕು ಕಿಲೋಮೀಟರ್ ಸುಂಕದಕಟ್ಟೆಯಲ್ಲಿ ಹೋಗ್ತಾ ಇದೀವಿ. ನೋಡಿ ನಮ್ಮ ಸೀನಾ ಮುಂದೆ ಹೋಗ್ತಾ ಇದ್ದಾನೆ, ಅಲ್ಲೇ ಹಿಂದೆಗಡೆ ಕೂತಿದ್ದಾನೆ ನೋಡಿ, ಅವನೇ ಸೀನಾ. ಅವನ ಮುಂದೆ ಇರೋನು ರಾಹುಲ್, ನಮ್ಮ ಧನುಷ್ಕೋಡಿ ರಾಮೇಶ್ವರಂ ಟ್ರಿಪ್ಪಿಗೆ ಬಂದಿರ್ಲಿಲ್ವಲ್ಲ ಅವನೇ ಆ ರಾಹುಲ್, ಅಲ್ಲಿ ಹೋಗ್ತಾ ಇದ್ದಾನೆ. ಇನ್ನು ನಾನು ನನ್ನ ನಮ್ಮ ಸೇಟು ಹಿಂದೆ ಕೂತಿದ್ವಿ, ನಾವು ಹಿಂದೆ ಕೂತವನೆ, ಮುಂದೆ ಗಾಡೀಲಿ ಹೋಗ್ತಾ ಇದ್ವಿ. ಎರಡು ಗಾಡಿ ನಾಲ್ಕು ಜನ, ಇನ್ನು ಒಬ್ಬ ಮಿಸ್ಸಿಂಗು ಲೋಕಿ ಲೋಕಿ ಅಂತ. ಸೊ ಬಂದಿರೋ ಬಂದಿಲ್ದವ್ರಿಗೆ ಏನು ಮಾಡೋಕ್ಕಾಗಲ್ಲ. ನೈಟೆಲ್ಲ ಹೊರಟ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಬೆಳಗ್ಗೆ ಫೋನ್ ಮಾಡಿದ್ರೆ ನಮ್ ಬರಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂದ ನಮ್ಮ ಲೋಕೇಶ್ ಅವರು. ಇಂಥವ್ರಿಗೆ ಏನು ಮಾಡೋಣ ಹೇಳಿ,
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು.
ಒಂದು ಪ್ಲ್ಯಾನಿಗೆ ಫಿಕ್ಸ್ ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೂ ಇದೇ ಥರ ಇರ್ತಾರೆ ಅನ್ಸುತ್ತೆ ಅಲ್ವಾ? ಇದ್ದರೆ ಟ್ಯಾಗ್ ಮಾಡಿ, ಅಂಥವ್ರಿಗೆ ಒಂದು ಸ್ವಲ್ಪ ಬುದ್ಧಿವಾದ ಹೇಳೋಣ ವಿಡಿಯೋದಲ್ಲಿ. ನೋಡಿ ನಮ್ಮ ಸೀನಾ ಹಿಂದೆ ಹಿಂದೆ ತಿರುಗೋ ಸೀನಾ.
ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಓ ನೋಡಿ ಇವನೇ ರಾಹುಲ್, ನಮ್ಮ ಧನುಷ್ಕೋಟಿ ಟ್ರಿಪ್ಪಿಗೆ ಬರ್ದಿಲ್ದವನು ಇವನೇ. ಸೊ ಇಲ್ಲಿಂದ ನಮ್ಮ ಏರಿಯಾದಿಂದ ಬಂದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಈಗ ಈ ಟ್ರಾಫಿಕಲ್ಲಿ ಯಪ್ಪ ಯಾವಾಗ ಹೋಗಿ ಔಟ್ಸ್ಕರ್ಟ್ಸ ಬಿಡ್ತೀವೋ, ಸಿಟಿ ಔಟ್ಸ್ಕರ್ಟ್ಸಿಗೆ ಸೇರ್ತೀವೋ ಅನ್ಸುತ್ತೆ. ಇರೋಣ ಇರೋಣ ಯಾಕಣ? ಅಯ್ಯೋ ಏನು ರೋಡ್ ರಶ್ ಭಾನುವಾರ ಭಾನುವಾರ ಆರಾಮಾಗಿ ಮನೇಲಿ ಇರೋದು ಬಿಟ್ರಲ್ಲ, ಈಚೆಗೆ ಹಾಕ್ಬಿಡ್ತಾರಪ್ಪ. ನಮ್ಗಳಿಗೆ ರೋಡಲ್ಲಿ ಜಾಗ ಇಲ್ದಂಗೆ. ಓ ಓ ಓ ಓಪ್ಪ, Manchanabele Dam ಗೆ ಹೋಗೋಣ ಒಂದು ಸ್ವಲ್ಪ. ಇಷ್ಟೊತ್ತವರೆಗೂ ಮಳೆ ಬರೋ ಥರ ಇದ್ದು ಇವಾಗ ಬಿಸಿಲು ಬಂದಿದೆ. ನಮಗೆ ಗಾಡಿ ಓಡ್ಸೋಕ್ಕೆ ಸ್ವಲ್ಪ ಅಡ್ವೆಂಚರಸ್ ಫೀಲ್ ಆಗಲಿ ಅಂದ್ಬಿಟ್ಟು ಮೈಕೈ ಎಲ್ಲ ಉರಿತಾ ಇದೆ. ಈ ಬಿಸಿಲು ಚುರ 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 ಅಂತ ಇದೆ. ನೋಡಿ ನೋಡಿ ನೋಡಿ, ಅಯ್ಯ ಈ ರೋಡ್ ಯಾವತ್ತು ರೆಡಿ ಮಾಡ್ತಾರೋ ಏನು ಕತೆನೋ ಗೊತ್ತಿಲ್ಲ. ನಮ್ಮ ಗೌರ್ಮೆಂಟ್ ಫುಲ್ಲು ಸ್ಲೋ. ಈಗ ನಾವು ತಾವರೆಕೆರೆ ಅಲ್ಲಿ ಇದ್ದೀವಿ. ತಾವರೆಕೆರೆಯಿಂದ ಇಲ್ಲಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಏನಾದರೂ.
ಈ ಸಿಟಿದ ಏನ್ ನೋಡ್ತೀರಾ ಬಿಡಿ, ನಾವಲ್ಲಿ ಒಂದ್ ಸ್ವಲ್ಪ ಸಿಟಿ ಔಟ್ಸ್ಕರ್ಟ್ಸ್ಗೆ ಹೋಗಿ ಆ ಕಾಡೊಳಗೆ ಹೋಗಂಗೆ ಒಳಗಡೆ ಊರು ರೋಡಿಗೆ ಬಂದಾಗ ವಿಡಿಯೋ ಆನ್ ಮಾಡ್ತೀನಿ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ, ಬರುತ್ತೆ ವಿಡಿಯೋ. ಸೊ ಈಗ ನಾವು ಮಂಚಲ್ Manchanabele Dam ಹತ್ರ ಒಳಗಡೆ ರೋಡಿಗೆ ತೊಗೊಂಡಿದ್ದೀವಿ. ನಮ್ಮ ಸೀನಾ ನಮ್ಮ ರಾಹುಲ್ ನೋಡಿ ಹೋಗ್ತಾ ಇದ್ದೀವಿ. ಇದು ಬೆಂಗಳೂರು ಸಿಟಿಲಿ ಸ್ವಲ್ಪ ಹಳ್ಳಿ ವಾತಾವರಣ ಇರೋ ಥರ ಇದೆ ಈ ಕಡೆ. ಸ್ವಲ್ಪ ರಾಮನಗರ ಮಾಗಡಿ ರೋಡ್ ಹತ್ರ ಒಳಗಡೆ ಬಂದರೆ ಇನ್ನೂ ಸ್ವಲ್ಪ ಹಳ್ಳಿ ವಾತಾವರಣ ಇದೆ ನೋಡಿ. ಅದೇ ರೋಡು. ಸೊ Manchanabele Dam ಇಲ್ಲಿಂದ ಎಷ್ಟಿದೆಯಾ? ಒಂದು ಇಪ್ಪತ್ತು ಕಿಲೋಮೀಟರ್ ಇದೆ ಅನ್ಸುತ್ತೆ. ರೋಡ್ ಮಾತ್ರ ಸಿಂಗಲ್ ರೋಡ್ ಚೆನ್ನಾಗಿದೆ, ಮಳೆ ಗಿಡ ಬಂದು. ಸೊ ಬೆಂಗಳೂರು ವಾತಾವರಣದಿಂದ ಹೊರಗಡೆ ಬರಬೇಕು ಅಂದ್ರೆ ಒಂದ್ ದಿನಕ್ಕೆ ಇದು ಒಂದು ಪ್ಲೇಸು. ನೀವು ಯಾವಾಗ ಬೇಕಾದ್ರೂ ಬರ್ಬೋದು. ಶನಿವಾರ ಭಾನುವಾರ ಒಂದಿನ ಪ್ಲಾನ್ ಮಾಡ್ಕೊಂಡ್ ಬಂದ್ರೆ ಬರ್ಬೋದು. ಊರಲ್ಲಿ ಜಾತ್ರೆ ಬೇರೆ ನಡೀತಾ ಇದೆ ಏನು ಇವತ್ತು, ಯಾವ್ದೋ ಹನುಮಂತ ಜಾತ್ರೆನೂ ಮಾರಮ್ಮನ ಜಾತ್ರೆನೂ ನಡೆಸ್ತಾ ಇರ್ತಾರೆ. ದೇವ್ರ ಜಾತ್ರೆ ಸಂಘ ಹಾಕ್ರು ಅಂದ್ರೆ ಫಿಲಂ ಮಾಡಿ ಹಾಕೊಂಡ್ ಕೂತಿದ್ದಾರೆ. ಇದು ಜಾತ್ರೆ ಮಾಡೋ ಹುಟ್ಟು ನಮ್ಮ ಇಂಡಿಯಾದಲ್ಲಿ. ನಮ್ಮವ್ರು ಹಂಗೆ ಇದಾರೆ, ಯಾರೇ ಅಷ್ಟೊಂದು ಕೇಳ್ತಾರೆ ಅಂದ್ಬಿಟ್ಟು ದೇವ್ರ ಸಾಂಗ್ನ ಎಲ್ಲಾ ತರ ಸಾಂಗು ಆಡ್ತಾರೆ. ನಿಮ್ಗೆ ಗೊತ್ತಿರ್ಬೋದಲ್ಲ, ಗಣೇಶ ಹಬ್ಬಕ್ಕೆ ಗಣೇಶನ್ ಸಾಂಗ್ ಬಿಟ್ಟು ಮಿಕ್ಕಿದೆಲ್ಲ ಸಾಂಗು ಬರ್ತವೆ. ಹಂಗ ಕೂತಿರೋ ಗಣೇಶ ದೇವ್ರು ನಾನು ಏನಕ್ಕಾದ್ರೂ ಮಾಡಿಸ್ತಾ ಇದಾರೋ, ನನ್ ಬರ್ಡೇ ಮಾಡ್ತಾ ಇರ್ಲಿಲ್ಲ, ಅವ್ರ ಬರ್ಡೇ ಮಾಡ್ಕೊಂತವ್ರು ಗೊತ್ತಿಲ್ಲ
ಬರ್ತಾ ಬೀಡ್ ಮಾತ್ರ.
గణపతి ఎక్కడున్నాడు, గణపతి ఎక్కడున్నాడు, మా పందిర్లో కూర్చొని ఉన్నాడు. అందమైన పండగ మాతో నువ్వు.
ಅಂತ ಯೋಚನೆ ಮಾಡ್ತಾ ಇರ್ತಾರೆ ದೇವ್ರು. ಆ ಲೆವೆಲ್ಗೆ ಹಾಡುಗಳು ಹಾಕ್ತಾರೆ. ಸೊ ಫೈನಲಿ Manchanabele Dam ಹತ್ರ ಬಂದ್ವಿ. ನೋಡಿ ಹೆಂಗಿದೆ ಈ ಕಡೆ ನೋಡಿ, ಹಂಗೆ ಹೈಟ್ ಹೋಗುತ್ತೆ ನೋಡಿ. ನೋಡಿ ಇಲ್ಲಿ ಸಕ್ಕದಾಗಿದೆ ಇಲ್ಲೆಲ್ಲ ರೋಡು. ಇನ್ನು ಬೆಂಗಳೂರು ಹತ್ರ ಈ ತರ ಉಳಿಸ್ಕೊಂಡಿರೋದು ನಮ್ಗೆ ಒಳ್ಳೇದು ಸ್ವಲ್ಪ. ಯಾಕೆಂದ್ರೆ ನೋಡಿ ಎಲ್ಲರೂ ಭಾನುವಾರ ಎಲ್ಲ ಟ್ರಿಪ್ಪಿಗೆ ಬಂದು ಇಲ್ಲಿ ಕುತ್ಕೊಂಡು ಕಾರ್ ಹಾಕೊಂಡು ಏನೇನ್ ಮಾಡ್ತಾರೆ ಅಂತ ಗೊತ್ತಿರ್ಬೋದಲ್ಲ ನಿಮ್ಗೆ. ಈಗ ಡ್ಯಾಮು ಬಂತು, ಇದು ಡ್ಯಾಮ್ದು ಕಾಣಿಸ್ತಿದೆ ಅನ್ಸುತ್ತೆ ನಿಮ್ಗೆ. So this is a dam view, dam dam view ಅಂತ ಇಂತು ರೀಚು. ಒಳಗಡೆ ಗಾಡಿ ಹಾಕ್ತೀರಾ? ಒಳಗಡೆ ಹೋಗ್ತೀರಾ?
ಸೊ ಗಾಡಿ ಅಲ್ಲೋ ಇದೆ, ಗಾಡಿ ಇದೆ, ಹೋಗ್ಬಿಡೋಣ ಒಳಗೆ. ಸೊ ಒಳಗೆ ಹೋಗೋಣ. ನೋಡಿ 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 ಹಂಗೆ. ಹಾಂ, ಎಲ್ಲ ಅಲ್ಲಿ ಥರ ಅಲೋ ಇದೆ ಗಾಡಿಗಳು. ಅಯ್ಯೋ, ನಿಧಾನಕ್ಕೆ ವಾಪಸ್ಸಿಟ್ಟು. ನಮ್ಮ ಪೊಲೀಸ್ ಚೆಕ್ಕಿಂಗು, ಪೊಲೀಸರೆಲ್ಲ ಇದ್ದಾರೆ ಇಲ್ಲಿ. ಎಲ್ಲ ನಡೀರಪ್ಪ, ಕ್ಯಾನ್ಸಲ್ಡ್, ಅಲೋ ಇಲ್ಲ ಗಾಡಿ ಒಳಗಡೆ, ಗಾಡಿ ಅಲೋ ಇಲ್ಲ ಅಂದರು. ಸೊ ವಾಪಸ್ ಗಾಡಿ ಈಚೆ ತರ್ತಾ ಇದ್ದಾರೆ, ನೋಡ್ಕೊ. ಫೈನಲಿ Manchanabele ಫ್ಲಾಪ್ ಆಯಿತು, ಒಳಗಡೆ ಬಿಡಲಿಲ್ಲ. ಆದರೂ ಇಲ್ಲಿಂದ ಡ್ಯಾಮ್ನ ನೋಡ್ಕೊಬೋದು, ಆ ಥರ ಇದೆ.
ನಿಮಗೋಸ್ಕರ ಒಂದು ವ್ಯೂ ತೋರಿಸ್ತಾ ಇದ್ದೀನಿ.
ಇಲ್ಲಿ ಬರಬೇಕು ಅಂದರೆ ಫ್ಯಾಮಿಲಿ ಏನ ನೋಡಿ, ನಮ್ಮ ಫಾರೆಸ್ಟ್ ಆಫೀಸರ್ ಮೇಲೆ ಹೋಗ್ಬೇಕಂತೆ.
ನಾಲ್ಕು ಬಿಡಿ, ಇನ್ನೊಮ್ಮೆ ಮ್ಯಾಲ್ಕ್ ಹೋಗಿ ಆ ಕಡೆ.
ಕಾಣಿಸುತ್ತಾ ನೀಟಾಗೆ? ಹಾಂ, ಚೆನ್ನಾಗಿ ಕಾಣಿಸುತ್ತಂತೆ ಮೇಲಿಂದ. ನಮ್ಮ ಸೇಟು ಎಲ್ಲೋದ್ನು? ಹಾಂ, ನಮ್ಮ ಸೇಟುಗೆ ವೆಯ್ಟ್ ಮಾಡೋಣ, ನೋಡೋಣ ಎಲ್ಲೋದ ನಮ್ಮ ಸೇಟು ಗೊತ್ತಿಲ್ಲ. ಫೈನಲಿ ಇವತ್ತಿನ Manchanabele ಡ್ಯಾಮ್ದು ವೀಡಿಯೋ ಮುಗಿಸಿದ್ದೀವಿ. ಒಳಗೆ ಹೋಗಿಲ್ಲ, ಇಲ್ಲಿ ಸಣ್ಣ ಟ್ರಕ್ ಮಾಡಿಕೊಂಡು ಇಲ್ಲಿ ಮೇಲೆ ಬಂದಿದ್ದೀವಿ. ಏನು ನೋಡ್ತಾ ಇದ್ದೀರಲ್ಲ, ಇಷ್ಟು ನಮಗೆ ಸಿಕ್ಕಿರೋ ವ್ಯೂ ವ್ಯೂ ಸಿಕ್ಕಿರೋದು ಇಷ್ಟೇ ನಮಗೆ. ಫ್ಯಾಮಿಲಿಗೆ ಮಾತ್ರ ಅಲೋ ಇದೆ ಅಂತರು. ಸೊ ಅದಕ್ಕಾಗಿ ಫ್ರೆಂಡ್ಸ್ಗೆ ಫ್ರೆಂಡ್ಸ್ ಎಲ್ಲ ಬರೋಕ್ಕಾಗಲ್ಲ, ಫ್ಯಾಮಿಲಿ ಮಾಡ್ಕೊಂಬರ್ಬೇಕು. ನಮ್ಮ ಸೇಟು ಥರ ಹೇಳ್ದಂಗೆ ಫ್ಯಾಮಿಲಿ ಮಾಡ್ಕೊಂಬರ್ಬೇಕಂತ ಸೀನಾ.
ಫ್ಯಾಮಿಲಿ ಮಾಡ್ಕೊಂಡೇ ಬರೋಣ ನೆಕ್ಸ್ಟ್.
ಇವತ್ತಿನ ಅರ್ಧ ದಿನದ ವ್ಲಾಗ್ ಮುಗೀತು. ಸೊ ನಾವು ಮನೆಗೆ ಹೋಗ್ತೀವಿ.
ಇನ್ನೊಬ್ಬ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಲೋಕಿ ಅಂತ, ಬಾ ಅಂದ್ರೆ ಬರಲ್ಲ ಅಂದ.
ಅದನ್ನ
ಏನಕ್ಕೆ ಅಂತ ಎಲ್ಲರಿಗೂ ಗೊತ್ತು, ಆದ್ರೆ ಹೇಳಲ್ಲ.
ಹೇಳಲ್ಲ, ನೀವೇ ನೀವೇ ಯೋಚನೆ ಮಾಡಿ ಕಮೆಂಟ್ ಮಾಡಿ. ನಾವು ಮತ್ತೆ ಬೆಟ್ಟ ಇಳಿದು ರೋಡ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿವರೆಗೂ ವೀಡಿಯೋ ನೋಡಿದ್ರಲ್ಲ, ನೀವು ಮನೆಗೆ ಹೋಗಿ, ಹೊರಗಡೆ ಇದ್ದರೆ ಮನೆಗೆ ಹೋಗಿ, ಮನೇಲಿದ್ದರೆ ಆರಾಮಾಗೆ ಊಟ ಗೀಟ ಮಾಡಿಕೊಂಡು ರೆಸ್ಟ್ ತೊಗೊಳ್ಳಿ. ಭಾನುವಾರ ಅಲ್ವಾ, ನಾಳೆ ತಿರ್ಗಿ ಆಫೀಸ್ಗೆ ಹೋಗ್ಬೇಕು. ಸೊ this is Sundays ಅರ್ಧ ದಿನದ ವ್ಲಾಗ್. ಟಾಟಾ, ಬಾಯ್ ಬಾಯ್. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮರೀದಂಗೆ ಮಾಡಿ. ಸೊ ಇದೇ ಥರ ವೀಡಿಯೋಗಳು ಬರ್ತಾ ಇರ್ತವೆ. ಓ, ನಾವು ಬೆಟ್ಟ ಇಳಿದು ಹೋಗೋಣ. ನೋಡಿ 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 ನಡಿಸಿನ ಅಶ್ಶ ಅಶ್ಶ. So tata, bye bye.